ನಮಸ್ಕಾರ. ಪ್ರಶ್ನೆ ಪತ್ರಿಕೆ 1996ರ IAS ಪೂರ್ವಭಾವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ 82: ನೈಸರ್ಗಿಕ ಹಕ್ಕುಗಳ ಸಿದ್ಧಾಂತದ ವಿರುದ್ಧದ ಟೀಕೆಗಳಲ್ಲಿ ಒಂದು ಎಂದರೆ? ಆಪ್ಷನ್ ಎ, ವ್ಯಕ್ತಿಯ ಹಿತಕ್ಕಿಂತಲೂ ಸಮಾಜದ ಹಿತಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತದೆ. ಬಿ, ಹಕ್ಕುಗಳ ಸಮಾಜಕ್ಕಿಂತಲೂ ಪೂರ್ವದಲ್ಲಿ ಅಸ್ತಿತ್ವದಲ್ಲಿದ್ದವು ಎಂದು ಭಾವಿಸುತ್ತದೆ. ಸಿ, ಹಕ್ಕುಗಳ ಪರಮಾಧಿಕಾರದಿಂದ ಸೃಷ್ಟಿಯಾದವು ಎಂದು ನಂಬಿದೆ. ಡಿ, ಹಕ್ಕುಗಳು ಸಾಮಾಜಿಕ ಮಾನ್ಯತೆಯ ಮೇಲೆ ಹೆಚ್ಚಿನ ಒತ್ತು ಕೊಡುತ್ತದೆ. ಉತ್ತರ: ಹಕ್ಕುಗಳು ಸಮಾಜಕ್ಕಿಂತಲೂ ಪೂರ್ವದಲ್ಲಿ ಅಸ್ತಿತ್ವದಲ್ಲಿದ್ದವು ಎಂದು ಭಾವಿಸುತ್ತದೆ. ಪ್ರಶ್ನೆ 83: ಆಸ್ತಿ ಹಕ್ಕಿನ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದವರು? Option A, John Locke, B, John Rawls, C, Hayek, D, Nozick. ಉತ್ತರ: ಜಾನ್ ಲಾಕ್. ಪ್ರಶ್ನೆ 84: ಕೆಳಗಿನ ರಾಜಕೀಯ ಚಿಂತಕರಲ್ಲಿ ನೈಜ ಇಚ್ಛೆ ಮತ್ತು ವಾಸ್ತವಿಕ ಇಚ್ಛೆಗಳ ನಡುವೆ ವ್ಯತ್ಯಾಸ ಮಾಡಿದವರು ಯಾರು? Option A, Rousseau, B, Green, C, Bosanquet, D, Kant. ಉತ್ತರ: ರೂಸೋ. ಪ್ರಶ್ನೆ 85: ಹೊಂದಿಸಿ ಬರೆಯಿರಿ. ಪಟ್ಟಿ 1 ಸಂಬಂಧಗಳು, ಪಟ್ಟಿ 2 ಕಾನೂನಿನ ಸ್ವರೂಪ. ಇಲ್ಲಿ ಆಪ್ಷನ್ ಎ, ವ್ಯಕ್ತಿಗಳ ನಡುವಿನ ಸಂಬಂಧಗಳನ್ನು ನಿಯಂತ್ರಿಸುವ ನಿಯಮಗಳು ಆಡಳಿತಾತ್ಮಕ ಕಾನೂನು. ಬಿ, ರಾಜ್ಯಗಳ ನಡುವಿನ ಸಂಬಂಧಗಳನ್ನು ನಿಯಂತ್ರಿಸುವ ನಿಯಮಗಳು ಅಂತಾರಾಷ್ಟ್ರೀಯ. ಸಿ, ವಿವಿಧ ಹಂತದ ಸರ್ಕಾರಗಳ ನಡುವಿನ ಸಂಬಂಧಗಳನ್ನು ನಿಯಂತ್ರಿಸುವ ನಿಯಮಗಳು, ಉದಾಹರಣೆಗೆ ಸಂಯುಕ್ತ ರಾಜ್ಯ, ಸ್ಥಳೀಯ ಸರ್ಕಾರಗಳು, ಸಂವಿಧಾನಾತ್ಮಕ ಕಾನೂನು. ಡಿ, ಸರ್ಕಾರದ ವಿವಿಧ ಅಂಗಗಳ ನಡುವಿನ ಹಾಗೂ ಸರ್ಕಾರ ಮತ್ತು ನಾಗರಿಕರ ನಡುವಿನ ಸಂಬಂಧಗಳನ್ನು ನಿಯಂತ್ರಿಸುವ ನಿಯಮ ಖಾಸಗಿ ಕಾನೂನು. ಪ್ರಶ್ನೆ 86: ಔಚಿತ್ಯದ ನಿಷ್ಪಕ್ಷಪಾತತೆ ಮೇಲೆ ಹೆಚ್ಚು ಒತ್ತು ನೀಡುವ ನ್ಯಾಯ ಸಿದ್ಧಾಂತವನ್ನು ಈ ರೀತಿ ಗುರುತಿಸಲಾಗಿದೆ. ಆಪ್ಷನ್ ಎ, ನ್ಯಾಯದ ತಾತ್ವಿಕ ಸಿದ್ಧಾಂತವೆಂದು. ಬಿ, ನ್ಯಾಯದ ರಾಜಕೀಯ ಸಿದ್ಧಾಂತವೆಂದು. ಸಿ, ನ್ಯಾಯದ ಕಾನೂನುಬದ್ಧ ಸಿದ್ಧಾಂತವೆಂದು. ಡಿ, ನ್ಯಾಯದ ಪ್ರತೀಕಾರದ ಸಿದ್ಧಾಂತವೆಂದು. ಉತ್ತರ: ನ್ಯಾಯದ ಕಾನೂನುಬದ್ಧ ಸಿದ್ಧಾಂತವೆಂದು. ಪ್ರಶ್ನೆ 87: ನಾನು ಪ್ರಜಾಪ್ರಭುತ್ವವನ್ನು ದ್ವೇಷಿಸುತ್ತೇನೆ, ಯಾಕೆಂದರೆ ನಾನು ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತೇನೆ. ಈ ಅಭಿಪ್ರಾಯವು ಯಾವ ರಾಜಕೀಯ ವಿಚಾರಧಾರೆಯದೆಂದರೆ? ಆಪ್ಷನ್ ಎ, ಅರಾಜಕತಾವಾದ, ಬಿ, ಸಾಂಪ್ರದಾಯಿಕತೆ, ಸಿ, ಸರ್ವಸ್ವಾಮ್ಯವಾದ, ಡಿ, ಉದಾರವಾದ. ಉತ್ತರ: ಅರಾಜಕತಾವಾದ.
ಪ್ರಶ್ನೆ 88. ಕಾರ್ಲ್ ಪಾಪ್ಪರ್ ಪ್ರತಿಪಾದನೆ ಮಾಡಿದ್ದು? ಆಪ್ಷನ್ ಎ, ವೈಜ್ಞಾನಿಕ ತತ್ವಗಳ ಆಧಾರದ ಮೇಲೆ ಸಂಪೂರ್ಣ ಸಾಮಾಜಿಕ ರಾಜಕೀಯ ವ್ಯವಸ್ಥೆಯ ವಿಚಾರಶೀಲ ಪುನರ್ರಚನೆ. ಬಿ, ಭಾಗಶಃ ಸಾಮಾಜಿಕ ಅಭಿಯಾಂತ್ರೀಕರಣ ತಾಂತ್ರೀಕರಣ. ಸಿ, ಸಾಮಾಜಿಕ ವಿಕಾಸದ ಐತಿಹಾಸಿಕ ದೃಷ್ಟಿ. ಡಿ, ಪ್ರಜಾಸತ್ತಾತ್ಮಕ ಯೋಜನೆ. ಉತ್ತರ: ಸಾಮಾಜಿಕ ವಿಕಾಸದ ಐತಿಹಾಸಿಕ ದೃಷ್ಟಿ. ಪ್ರಶ್ನೆ 89. ಮಾರ್ಕ್ಸನ ನಂಬಿಕೆಯ ಪ್ರಕಾರ ಸಮಾಜದಲ್ಲಿ ಸಮಾನತೆಯನ್ನು ಯಾವಾಗ ಸ್ಥಾಪನೆ ಮಾಡಬಹುದೆಂದರೆ? ಆಪ್ಷನ್ ಎ, ಎಲ್ಲ ವ್ಯಕ್ತಿಗಳಿಗೆ ರಾಜಕೀಯ ಸ್ವಾತಂತ್ರ್ಯ ಕೊಟ್ಟಾಗ. ಬಿ, ವರ್ಗ ವಿರೋಧಗಳು ವೈರುಧ್ಯತೆಗಳು ತೆಗೆದುಹಾಕಲ್ಪಟ್ಟಾಗ. ಸಿ, ಕಾನೂನಿನ ಆಧಿಪತ್ಯ ಸ್ಥಾಪನೆಯಾದಾಗ. ಡಿ, ಅಧಿಕಾರ ಪ್ರತ್ಯೇಕತೆಯನ್ನು ರೂಢಿಗೆ ತಂದಾಗ. ಉತ್ತರ: ವರ್ಗ ವಿರೋಧಗಳು ವೈರುಧ್ಯತೆಗಳು ತೆಗೆದುಹಾಕಲ್ಪಟ್ಟಾಗ. ಪ್ರಶ್ನೆ 90. ರಾಷ್ಟ್ರವು ರಾಜ್ಯಕ್ಕೆ ಜನ್ಮ ನೀಡುವುದಿಲ್ಲ. ಅದೊಂದು ಅತಿ ಪ್ರಾಚೀನ ಸ್ವಾಭಾವಿಕ ಪರಿಕಲ್ಪನೆ. ವಾಸ್ತವವಾಗಿ ಮಾಡುವುದು ಒಂದು ಜನಸಮೂಹದ ವಾಸ್ತವಿಕ ಜೀವನದ ಮೇಲೆ ನೈತಿಕ ಬಂಧನದ ಅರಿವು ಮೂಡಿಸುತ್ತದೆ. ನಿಜವಾಗಿಯೂ ರಾಜ್ಯವು ಸಾರ್ವತ್ರಿಕ ನೈತಿಕ ಇಚ್ಛೆಯ ಅಭಿವ್ಯಕ್ತಿಯಾಗಿ ರಾಷ್ಟ್ರೀಯ ಸ್ವಾತಂತ್ರ್ಯದ ಹಕ್ಕನ್ನು ಸೃಷ್ಟಿಸುವುದು. ಈ ಹೇಳಿಕೆಯನ್ನು ನೀಡಿದವರು? Option A Hegel, B Herder, C Mazzini, D Mussolini. ಉತ್ತರ: ಮ್ಯಾಜಿನಿ. ಪ್ರಶ್ನೆ 91. ಕೆಳಗಿನ ಯಾವುದು ಹಕ್ಕುಗಳ ಮತ್ತು ಕರ್ತವ್ಯಗಳ ನಡುವೆ ಸೂಕ್ತ ಸಮತೋಲನವನ್ನುಂಟು ಮಾಡುವ ಪ್ರಯತ್ನದಲ್ಲಿ ಉದಾರ ಪ್ರಜಾಸತ್ತಾತ್ಮಕ ರಾಜಕೀಯ ಪದ್ಧತಿಯು ನಿರಂತರವಾಗಿ ಎದುರಿಸುವ ಸಂದಿಗ್ಧತೆಯ ಸಂಕೇತವಾಗಿದೆ? ಆಪ್ಷನ್ ಎ, ಪ್ರತಿಯೊಂದು ಹಕ್ಕು ರೂಢಿಯಲ್ಲಿ ನಿಷೇಧಗಳನ್ನು ಮತ್ತು ಕರ್ತವ್ಯಗಳನ್ನು ಒಳಗೊಂಡಿರುತ್ತದೆ ಮತ್ತು ಹಕ್ಕುಗಳ ಪ್ರತಿಯೊಂದು ವಿಸ್ತರಣೆಯು ಹೊಸ ಕರ್ತವ್ಯಗಳನ್ನು ವಿಧಿಸುವುದರ ಮೂಲಕ ಹಕ್ಕುಗಳನ್ನು ಸೀಮಿತಗೊಳಿಸುತ್ತದೆ. ಬಿ, ಹಕ್ಕು ಪರಿಪೂರ್ಣವಲ್ಲ ಮತ್ತು ಏಕೈಕ ಮಾತ್ರವಲ್ಲ ಹಾಗೂ ಸಾಮಾನ್ಯವಾಗಿ ಹೇಳುವುದಾದರೆ ನಾಗರಿಕರು ಹಕ್ಕು ಕರ್ತವ್ಯಗಳ ಬಗೆಗೆ ನಿರಾಸಕ್ತರಾಗಿರುತ್ತಾರೆ. ಸಿ, ಅಧಿಕಾರಗಳು ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಹೆಚ್ಚು ಪಕ್ಷಪಾತವಾಗಿ ವ್ಯಾಖ್ಯಾನ ಮಾಡುವುದರಲ್ಲಿ ತೊಡಗಿರುವುದರಿಂದ ಅವುಗಳು ಸೈದ್ಧಾಂತಿಕವಾಗಿ ಕುತರ್ಕ ಭ್ರಾಂತಿಯಿಂದ ಕೂಡಿರಲು ಸಾಧ್ಯ. ಡಿ, ನಾಗರಿಕರು ತಮ್ಮ ಕರ್ತವ್ಯದ ನಿರ್ವಹಣೆಯ ನಿರೀಕ್ಷಣೆಗೆ ಹಕ್ಕು ಒಂದು ಪೂರ್ವಭಾವಿ ಸ್ಥಿತಿಯಾಗಿದೆ ಮತ್ತು ಇದರ ವ್ಯತಿರಿಕ್ತತೆಯನ್ನು ಸಾಮಾನ್ಯವಾಗಿ ಯಾವ ನಾಗರಿಕನೂ ಒಪ್ಪಲಾರನು. ಉತ್ತರ: ಪ್ರತಿಯೊಂದು ಹಕ್ಕು ರೂಢಿಯಲ್ಲಿ ನಿಷೇಧಗಳನ್ನು ಮತ್ತು ಕರ್ತವ್ಯಗಳನ್ನು ಒಳಗೊಂಡಿರುತ್ತದೆ ಮತ್ತು ಹಕ್ಕುಗಳ ಪ್ರತಿಯೊಂದು ವಿಸ್ತರಣೆಯು ಹೊಸ ಕರ್ತವ್ಯಗಳನ್ನು ವಿಧಿಸುವುದರ ಮೂಲಕ ಹಕ್ಕುಗಳನ್ನು ಸೀಮಿತಗೊಳಿಸುತ್ತದೆ. ಪ್ರಶ್ನೆ 92. ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮೇಲ್ವಿಚಾರಕರು, ಪಟ್ಟಿ 2 ಚಿಂತಕರು.
ಆಪ್ಷನ್ ಎ ಬಂಡವಾಳಶಾಹಿ ಪದ್ಧತಿ. Karl Marx. ಬಂಡವಾಳಶಾಹಿ ಪದ್ಧತಿಯು ಆಸ್ತಿಯ ಐತಿಹಾಸಿಕವಾಗಿ ಊಳಿಗಮಾನ್ಯ ಪದ್ಧತಿಯ ಆಸ್ತಿಗಿಂತ ಹೆಚ್ಚು ವಿಕಾಸ ಹೊಂದಿದೆ. ಉತ್ತರ ಕಾರ್ಲ್ ಮಾರ್ಕ್ಸ್. ಬಿ ಆಸ್ತಿಯ ಹಕ್ಕು ವ್ಯಕ್ತಿಯ ನೈಸರ್ಗಿಕ ಹಕ್ಕಾಗಿದೆ. ಉತ್ತರ ಎಚ್. ಜೆ. ಲಾಸ್ಕಿ. ಸಿ ಆಸ್ತಿಯು ಒಂದು ಕಳವು. ಜೋಸೆಫ್ ಪ್ರೌದಾನ್. ಡಿ ಪ್ರತಿಫಲ ಸಿದ್ಧಾಂತಕ್ಕಿಂತಲೂ ಕಡಿಮೆಯಿಲ್ಲದ ಔದ್ಯೋಗಿಕ ಸಂಘಟನಾ ಸಿದ್ಧಾಂತವನ್ನು ಆಸ್ತಿಯ ಹಕ್ಕು ಒಳಗೊಂಡಿದೆ. ಎಚ್. ಜೆ. ಲಾಸ್ಕಿ. ಪ್ರಶ್ನೆ 93. ಕೆಳಗಿನ ಯಾವುದು ಟಿ. ಎಚ್. ಗ್ರೀನ್ರವರ ಹೇಳಿಕೆಯಾಗಿದೆ? ಆಪ್ಷನ್ ಎ ಸಮಾನತೆಯ ಬಯಕೆಯ ಸ್ವಾತಂತ್ರ್ಯದ ಆಶೆಯನ್ನು ನಿಷ್ಫಲಗೊಳಿಸುವುದು. ಬಿ ಸಮಾನತೆಯ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿರದೆ ಅದರ ರಕ್ಷಣೆಗೆ ಸಂಪೂರ್ಣವಾಗಿ ಅವಶ್ಯಕವಾಗಿದೆ. ಸಿ ಪ್ರಕೃತಿಯು ಮನುಷ್ಯರನ್ನು ಸಮಾನರನ್ನಾಗಿ ಮಾಡಿದೆ. ಡಿ ಎಲ್ಲಿಯವರೆಗೆ ಮನುಷ್ಯರು ಅವರ ಅವಶ್ಯಕತೆಗಳಲ್ಲಿ ಮತ್ತು ಸಾಮರ್ಥ್ಯಗಳಲ್ಲಿ ಭಿನ್ನವಾಗಿರುವರೋ ಅಲ್ಲಿಯವರೆಗೂ ವ್ಯವಹಾರ ಅವರನ್ನು ನೋಡಿಕೊಳ್ಳುವುದರಲ್ಲಿ ಏಕರೂಪತೆ ಮತ್ತು ಪ್ರತಿಫಲದ ಏಕರೂಪತೆ ಸಾಧ್ಯವಿಲ್ಲ. ಉತ್ತರ ಸಮಾನತೆಯ ಬಯಕೆಯ ಸ್ವಾತಂತ್ರ್ಯದ ಆಶೆಯನ್ನು ನಿಷ್ಫಲಗೊಳಿಸುವುದು. ಪ್ರಶ್ನೆ 94. ನಾವು ಸಂವಿಧಾನಕ್ಕೆ ಅಧೀನವಾಗಿ ಕಾರ್ಯನಿರ್ವಹಿಸುತ್ತೇವೆ, ಆದರೆ ನ್ಯಾಯಾಧೀಶರು ಏನು ಹೇಳುತ್ತಾರೋ ಅದೇ ಸಂವಿಧಾನ. ಕೆಳಗಿನ ಯಾವ ದೇಶದ ನ್ಯಾಯಾಲಯಕ್ಕೆ ಇದನ್ನು ಹೇಳಲಾಗಿದೆ? Option A Bharat, B UK, C USA, D Switzerland. ಉತ್ತರ USA. ಪ್ರಶ್ನೆ 95. ಯಾರು ಉತ್ತಮ ಅರ್ಹತೆಗಳನ್ನು ಹೊಂದಿರುತ್ತಾರೋ ಅಥವಾ ಯಾರು ಹೆಚ್ಚಿನ ಹಿತಾಸಕ್ತಿಗಳ ಧಕ್ಕೆಗೆ ಒಳಗಾಗುವ ಸಾಧ್ಯತೆ ಇದೆಯೋ ಅಂಥವರಿಗೆ ಕಡಿಮೆ ಅರ್ಹತೆಗಳನ್ನು ಹೊಂದಿರುವವರಿಗಿಂತ ಹೆಚ್ಚಿನ ಮತಗಳನ್ನು ನೀಡಲಾಗಿದೆ. ಈ ಭೇದಾತ್ಮಕ ಮತಪದ್ಧತಿಯನ್ನು ಈ ರೀತಿ ಕರೆಯಲಾಗಿದೆ. ಆಪ್ಷನ್ ಎ ಹೆಚ್ಚಿನ ತೂಕವಾದ ಮತದಾನ, ಬಿ ಸಂಚಿತ ಮತದಾನ, ಸಿ ಪ್ರಾಸಂಗಿಕ ಮತದಾನ, ಡಿ ಸೀಮಿತ ಮತದಾನ. ಉತ್ತರ ಹೆಚ್ಚಿನ ತೂಕದ ಮತದಾನ. ಪ್ರಶ್ನೆ 96. ಸಂಚಿತ ಮತದಾನ ವ್ಯವಸ್ಥೆಯಲ್ಲಿ ಮತದಾರರು ಬಹು ಹಲವು ಮತಗಳನ್ನು ಓಟುಗಳನ್ನು ಹೊಂದಿರುತ್ತಾನೆ. ಆದಾಗ್ಯೂ ಅವನು ಮಾಡಲಾರದುದು ಯಾವುದೆಂದರೆ? ಆಪ್ಷನ್ ಎ ತನ್ನ ಎಲ್ಲ ಮತಗಳನ್ನು ಯಾವನಾದರೂ ಒಬ್ಬ ಅಭ್ಯರ್ಥಿಗೆ ಚಲಾಯಿಸುವುದು. ಬಿ ತನ್ನ ಎಲ್ಲ ಮತಗಳನ್ನು ತನಗಿಷ್ಟವಾದಷ್ಟು ಅಭ್ಯರ್ಥಿಗಳಿಗೆ ಹಂಚುವುದು. ಸಿ ತನ್ನ ಎಲ್ಲ ಅಥವಾ ಕೆಲವು ಮತಗಳನ್ನು ಮುಂದಿನ ಸಂಗ್ರಹಣೆಗಾಗಿ ಉಳಿಸಿಕೊಳ್ಳುವುದು.
ಡಿ. ತನ್ನ ಕೆಲವು ಮತಗಳನ್ನು ಉಪಯೋಗಿಸಿಕೊಂಡು ಉಳಿದವುಗಳನ್ನು ಅಪವ್ಯಯಗೊಳಿಸುವುದು. ಉತ್ತರ: ತನ್ನ ಕೆಲವು ಮತಗಳನ್ನು ಉಪಯೋಗಿಸಿಕೊಂಡು ಉಳಿದವುಗಳನ್ನು ಅಪವ್ಯಯಗೊಳಿಸಬಹುದು. ಪ್ರಶ್ನೆ 97. ಕೆಳಗಿನವುಗಳಲ್ಲಿ ಯಾವುವು ಪಟ್ಟಿ ಪದ್ಧತಿ ಮತದಾನದ ಲಕ್ಷಣಗಳಾಗಿವೆ? ಆಪ್ಷನ್ ಎ, ಚುನಾವಣಾ ಕ್ಷೇತ್ರಗಳು ಏಕಸದಸ್ಯರು ಮತ್ತು ಬಹುಸದಸ್ಯ ಕ್ಷೇತ್ರಗಳಾಗಿರುತ್ತವೆ. ಬಿ. ಚುನಾವಣಾ ಕ್ಷೇತ್ರಗಳು ಕೇವಲ ಬಹುಸದಸ್ಯ ಕ್ಷೇತ್ರಗಳಾಗಿರುತ್ತವೆ. ಸಿ. ಮತದಾರರು ವ್ಯಕ್ತಿಗಳಿಗೆ ಮತ ಹಾಕುತ್ತಾರೆ. ಡಿ. ಪಕ್ಷಗಳು ಅಭ್ಯರ್ಥಿಗಳ ಪಟ್ಟಿಯನ್ನು ಚುನಾವಣಾ ಕ್ಷೇತ್ರಕ್ಕಾಗಿ ಸಿದ್ಧಪಡಿಸುತ್ತವೆ. ಉತ್ತರ 2 ಮತ್ತು 4 ಸರಿಯಾಗಿವೆ. ಪ್ರಶ್ನೆ 98. ಹೊಂದಿಸಿ ಬರೆಯಿರಿ. ಪಟ್ಟಿ 1 ಜನಾಭಿಪ್ರಾಯದ ವಿಚಾರಗಳು, ಪಟ್ಟಿ 2 ಲೇಖಕರು. ಆಪ್ಷನ್ ಎ, ಸಮುದಾಯದ ಮೇಲೆ ಪ್ರಭಾವ ಬೀರುವ ವಿಷಯಗಳ ಮೇಲೆ ಮಾನವರ ವಿಚಾರಗಳ ಸಮುಚ್ಚಯ. Lord Bryce. B. ಸಮುದಾಯದ ಸಾಮಾನ್ಯ ಇಚ್ಛೆ. ರೂಸೋ. ಸಿ. ಸಾರ್ವಜನಿಕ ಅಥವಾ ಒಂದು ಗುಂಪಿನ ಅಭಿಪ್ರಾಯ. ಆಪ್ಷನ್ 5 ಇಲ್ಲ. ಡಿ. ಸಾರ್ವಜನಿಕ ಅಭಿಪ್ರಾಯವು ಪಡಿಯಚ್ಚುಗಳಿಂದ ಕೂಡಿದೆ. ಉತ್ತರ ವಾಲ್ಟರ್ ಲಿಪ್ಮ್ಯಾನ್. ಪ್ರಶ್ನೆ 99. ಅನುಯಾಯಿಗಳಿಂದ ಮಾಧ್ಯಮದ ಕಡೆಗಿನ ಪ್ರವಾಹವನ್ನು ಈ ರೀತಿ ಕರೆಯಲಾಗಿದೆ. ಆಪ್ಷನ್ ಎ, ಅಂತರ್ಗಮನ, ಬಿ ನಿರ್ಗಮನ, ಸಿ ಪ್ರತ್ಯಾದಾನ ಫೀಡ್ಬ್ಯಾಕ್, ಡಿ ರವಾನೆ ಟ್ರಾನ್ಸ್ಮಿಷನ್. ಉತ್ತರ ಪ್ರತ್ಯಾದಾನ ಫೀಡ್ಬ್ಯಾಕ್. ಪ್ರಶ್ನೆ 100. ಇಂದು ವಿಚಾರ ಸ್ವಾತಂತ್ರ್ಯಕ್ಕೆ ಅಪಾಯ ಒದಗಿರುವುದು ಕಾನೂನುಗಳಿಂದಲ್ಲ, ಆದರೆ ಆಕಾಶವಾಣಿ, ರೇಡಿಯೋ, ಪತ್ರಿಕೆ ಮತ್ತು ಸಿನಿಮಾ ಮುಂತಾದ ಪ್ರಸಾರ ಮಾಧ್ಯಮಗಳ ಪ್ರಚಾರದ ಶಕ್ತಿಯಿಂದಾಗಿದೆ. ಇದರ ಅಂತರಾರ್ಥವು ಆಪ್ಷನ್ ಎ, ಮಾನನಷ್ಟ ಲೇಖನ, ರಾಜದ್ರೋಹ, ಧರ್ಮನಿಂದನೆ ಮತ್ತು ಅಶ್ಲೀಲತೆಗೆ ಸಂಬಂಧಿಸಿದ ಕಾನೂನುಗಳು ಅತ್ಯಂತ ವ್ಯಾಪಕ ಮತ್ತು ಅವುಗಳ ಶಕ್ತಿ ಅತ್ಯಧಿಕ ದಮನಕಾರಿಯಾಗಿದೆ. ಬಿ. ವಿಚಾರಗಳ ಮತ್ತು ಅಭಿಪ್ರಾಯಗಳ ಮುಕ್ತ ಸಂವಹನವು ಅತ್ಯಂತ ಮೌಲ್ಯಯುತವಾದ ಮಾನವನ ಹಕ್ಕಾಗಿದೆ. ಅದನ್ನು ಎಷ್ಟೇ ಕಷ್ಟವಾದರೂ ಎಲ್ಲರಿಗೂ ದೊರೆಯುವಂತೆ ಖಾತ್ರಿಪಡಿಸಬೇಕು. ಸಿ. ಎಲ್ಲಿಯವರೆಗೆ ನಾವು ಉದ್ದೇಶಪೂರ್ವಕವಾಗಿ ವ್ಯಕ್ತಿಗತ ಅಭಿರುಚಿಗಳನ್ನು ರೂಢಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನಾವೆಲ್ಲರೂ ಒಂದೇ ರೀತಿಯ ತಿನ್ನುವ, ಧರಿಸುವ, ಖರೀದಿಸುವ, ಯೋಚಿಸುವ ಪ್ರವೃತ್ತಿಯನ್ನು ಮುಂದುವರಿಸುತ್ತಿರುತ್ತೇವೆ. ಡಿ. ಪ್ರತಿಯೊಬ್ಬ ನಾಗರಿಕನಿಗೆ ಮುಕ್ತವಾಗಿ ಮಾತನಾಡುವ, ಬರೆಯುವ ಮತ್ತು ಪ್ರಕಟಿಸುವ ಸ್ವಾತಂತ್ರ್ಯವಿದೆ. ಆದರೆ ಕಾನೂನಿನ ಪರಿಭಾಷೆಯಲ್ಲಿ ಅವುಗಳನ್ನು ದುರುಪಯೋಗಪಡಿಸಿಕೊಂಡರೆ ಆ ವ್ಯಕ್ತಿಯು ಹೊಣೆಯಾಗಬೇಕಾಗುತ್ತದೆ.
ಉತ್ತರ: ಪ್ರತಿಯೊಬ್ಬ ನಾಗರಿಕನಿಗೆ ಮುಕ್ತವಾಗಿ ಮಾತನಾಡುವ, ಬರೆಯುವ ಮತ್ತು ಪ್ರಕಟಿಸುವ ಸ್ವಾತಂತ್ರ್ಯವಿದೆ. ಆದರೆ ಕಾನೂನಿನ ಪರಿಭಾಷೆಯಲ್ಲಿ ಅವುಗಳನ್ನು ದುರುಪಯೋಗಪಡಿಸಿಕೊಂಡರೆ ಆ ವ್ಯಕ್ತಿಯು ಹೊಣೆಯಾಗಬೇಕಾಗುತ್ತದೆ. ಪ್ರಶ್ನೆ 101. ಕೆಳಗಿನ ಯಾವ ಹೇಳಿಕೆಯು ಆಧುನಿಕ ಪ್ರಜಾಪ್ರಭುತ್ವದ ಸಂದಿಗ್ಧತೆಯ ಪ್ರತೀಕವಾಗಿದೆ? ಆಪ್ಷನ್ ಎ, ವ್ಯಾವಹಾರಿಕವಾಗಿ ಸ್ವ ಸರ್ಕಾರದ ಅರ್ಥ ಚುನಾಯಿತ ಪ್ರತಿನಿಧಿಗಳ ಸರ್ಕಾರವಾಗಿದೆ. ಬಿ, ನಿಯಂತ್ರಣಗಳು ಮತ್ತು ವಿಧಾನಗಳು ರಾಜಕೀಯ ಪ್ರಕ್ರಿಯೆಯನ್ನು ನಿಯಮಿತಗೊಳಿಸುತ್ತವೆ, ನಿಯಂತ್ರಿಸುತ್ತವೆ. ಸಿ, ರಾಜಕೀಯ ರಚನೆಗಳು ಒತ್ತಡಗಳ ಮಧ್ಯದಲ್ಲಿ ಕಾರ್ಯನಿರ್ವಹಿಸುತ್ತವೆ. ಡಿ, ನೌಕರಶಾಹಿ ಆಡಳಿತಶಾಹಿಯ ಕಾರ್ಯನಿರ್ವಹಣೆಯ ಹೊಣೆಗಾರಿಕೆಯು ಸಹಭಾಗಿತ್ವದ ನಿರೀಕ್ಷೆಗಳನ್ನು ನಿರಾಕರಿಸುತ್ತದೆ. ಸರಿಯಾದ ಉತ್ತರ 2 ಮತ್ತು 3 ಸರಿಯಾಗಿವೆ. ಪ್ರಶ್ನೆ 102. ಉದಾರ ಪ್ರಜಾಪ್ರಭುತ್ವದ ಅತ್ಯಂತ ವಿಶಿಷ್ಟ ಲಕ್ಷಣವು? ಆಪ್ಷನ್ ಎ, ಗುಣಕ್ಕಿಂತಲೂ ಸಂಖ್ಯೆಗೆ ಹೆಚ್ಚು ಒತ್ತು ನೀಡುತ್ತದೆ. ಬಿ, ಎಲ್ಲ ವ್ಯಕ್ತಿಗಳ ಮತ ಸಮಾನವೆಂದು ಪರಿಗಣಿಸುತ್ತದೆ. ಸಿ, ಆಡಳಿತಾರೂಢ ಶ್ರೇಷ್ಠರ ವರ್ಗದಿಂದ, ಶ್ರೀಮಂತಶಾಹಿಯಿಂದ ಜನತೆಯು ಶೋಷಣೆಗೊಳಗಾಗುವುದರ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಉತ್ತರ: ಎಲ್ಲ ವ್ಯಕ್ತಿಗಳ ಮತ ಸಮಾನವೆಂದು ಪರಿಗಣಿಸುತ್ತದೆ. ಪ್ರಶ್ನೆ 103. ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆಯು ಒತ್ತಡ ಗುಂಪಿನ ಸಾಮಾನ್ಯ ಲಕ್ಷಣಗಳ ಸರಿಯಾದ ವಿವರಣೆಯಲ್ಲ? ಆಪ್ಷನ್ ಎ, ಒತ್ತಡ ಗುಂಪಿನ ಒಂದು ಪ್ರಮುಖ ಉದ್ದೇಶವು ರಾಜಕೀಯ ಶಕ್ತಿಯನ್ನು ಗಳಿಸುವ, ಬಲಪಡಿಸುವ ಮತ್ತು ವಿಸ್ತರಿಸುವುದೇ ಆಗಿದೆ. ಬಿ, ಒತ್ತಡ ಗುಂಪುಗಳು ಔಪಚಾರಿಕವಾಗಿ ಅಥವಾ ಅನೌಪಚಾರಿಕವಾಗಿ ನಿರ್ದಿಷ್ಟ ಹಿತಾಸಕ್ತಿಗಳನ್ನು ಬಿಂಬಿಸುವ ಮತ್ತು ಈಡೇರಿಸುವ ಉದ್ದೇಶಗಳನ್ನು ಹೊಂದಿವೆ. ಸಿ, ಒತ್ತಡ ಗುಂಪುಗಳು ತಮ್ಮ ನಿರ್ದಿಷ್ಟ ಹಿತಾಸಕ್ತಿಗಳ ಅನುಕೂಲವಾಗುವ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳುವವರ ಮೇಲೆ ಪ್ರಭಾವ ಬೀರಲು ಪ್ರಯತ್ನಿಸುತ್ತವೆ. ಡಿ, ಸಾಮಾನ್ಯವಾಗಿ ಒತ್ತಡ ಗುಂಪು ತನ್ನ ಸಂಘಟನೆ ಮತ್ತು ಉದ್ದೇಶಗಳಲ್ಲಿ ಬಹು ಸೀಮಿತವಾಗಿರುವುದರಿಂದ ಅದನ್ನು ಒಂದು ನೈಜ ಪಕ್ಷವೆಂದು ತಪ್ಪು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಉತ್ತರ: ಒತ್ತಡ ಗುಂಪಿನ ಒಂದು ಪ್ರಮುಖ ಉದ್ದೇಶವು ರಾಜಕೀಯ ಶಕ್ತಿಯನ್ನು ಗಳಿಸುವ, ಬಲಪಡಿಸುವ ಮತ್ತು ವಿಸ್ತರಿಸುವುದೇ ಆಗಿದೆ. ಪ್ರಶ್ನೆ 104. ಕೆಳಗೆ ಎರಡು ಹೇಳಿಕೆಗಳನ್ನು ಕೊಡಲಾಗಿದೆ. ಒಂದು ಪ್ರತಿಪಾದನೆ ಎ, ಮತ್ತೊಂದು ಕಾರಣ ಆರ್. ಪ್ರತಿಪಾದನೆ ಎ: ಆಧುನಿಕ ಸರ್ವಾಧಿಕಾರಿ ಸರ್ಕಾರಗಳು ಎಲ್ಲ ವಿರೋಧಿ ಪಕ್ಷಗಳನ್ನು ರದ್ದುಪಡಿಸುತ್ತವೆ. ಕಾರಣ ಆರ್: ಬಲಾತ್ಕಾರ ಮತ್ತು ಭಯೋತ್ಪಾದನೆಯ ಮೂಲಕ ಭಯ ಮತ್ತು ಸಂಶಯದ ವಾತಾವರಣವನ್ನು ಶಾಶ್ವತವಾಗಿ ಪೋಷಿಸುವುದು ಅಸಾಧ್ಯ ಕಾರ್ಯವಾಗಿದೆ. ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ಸರಿ? ಆಪ್ಷನ್ ಎ, ಸರಿಯಾದ ಉತ್ತರ ಎ ಮತ್ತು ಆರ್ಗಳೆರಡು ಸರಿ ಹಾಗೂ ಆರ್ ಎ ಯ ಸರಿಯಾದ ವಿವರಣೆಯಲ್ಲ. ಪ್ರಶ್ನೆ 105. ಈ ಕೆಳಗಿನ ಯಾವುದು ದ್ವಿಪದ್ಧತಿಯ ಪ್ರಮುಖ ಅನುಕೂಲವಾಗಿದೆ? ಗುಣ. ಆಪ್ಷನ್ ಎ, ಪ್ರತಿಯೊಂದು ರಾಜಕೀಯ ಪಕ್ಷದ ಚುನಾವಣಾ ವೆಚ್ಚವು ಕಡಿತವಾಗುವುದು. ಬಿ, ಈ ವ್ಯವಸ್ಥೆಯಲ್ಲಿನ ಸರ್ಕಾರಗಳು ಹೆಚ್ಚು ಸ್ಥಿರವಾಗಿರುತ್ತವೆ. ಸಿ, ಪಕ್ಷದಲ್ಲಿನ ಅಶಿಸ್ತು ಕನಿಷ್ಠ ಮಟ್ಟಕ್ಕೆ ಇಳಿಯುತ್ತದೆ. ಡಿ, ಪತ್ರಿಕೆಗಳು ಪಕ್ಷದ ಚಟುವಟಿಕೆಗಳ ಬಗ್ಗೆ ಪೂರ್ಣ ವರದಿ ಮಾಡಲು ಸಾಧ್ಯ. ಉತ್ತರ ಈ ವ್ಯವಸ್ಥೆಯಲ್ಲಿನ ಸರ್ಕಾರಗಳು ಹೆಚ್ಚು ಸ್ಥಿರವಾಗಿರುತ್ತವೆ. ಪ್ರಶ್ನೆ 106. ಒಂದನೇ ಪಟ್ಟಿಯನ್ನು ಎರಡನೇ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಪ್ರಶ್ನೆ ಪಟ್ಟಿ 1, ಮ್ಯಾಕ್ಸ್ ವೆಬರ್ನ ಪ್ರಕಾರ ಪಕ್ಷಗಳ ಬಗೆಗಳು, ಉದಯ ಹಂತಗಳು. ಪಟ್ಟಿ 2, ಮಾರ್ಕ್ಸ್ ವೆಬರ್ನ. ಆಪ್ಷನ್ ಎ, 18ನೇ ಶತಮಾನ ಕುಲೀನ ಪ್ರಭುತ್ವದ ಶುದ್ಧ ಅನುವರ್ತಿಗಳು. ಬಿ, 19ನೇ ಶತಮಾನ ಗಣ್ಯ ವ್ಯಕ್ತಿಗಳ ಪಕ್ಷಗಳು. ಸಿ, 20ನೇ ಶತಮಾನ ಅತಿ ಹೆಚ್ಚು ರಚನಾ ಸ್ವರೂಪ ಪಡೆದ ಪಕ್ಷದ ಯಾಂತ್ರಿಕ ವ್ಯವಸ್ಥೆ. ಪ್ರಶ್ನೆ 107. ಕೆಳಗೆ ಎರಡು ಹೇಳಿಕೆಗಳನ್ನು ಕೊಡಲಾಗಿದೆ. ಒಂದು ಪ್ರತಿಪಾದನೆ ಎ, ಮತ್ತೊಂದು ಕಾರಣ ಆರ್. ಪ್ರತಿಪಾದನೆ ಎ, ಉದಾರತಾವಾದವು ಒಂದು ನಿರ್ದಿಷ್ಟ ಆರ್ಥಿಕ ವ್ಯವಸ್ಥೆಯನ್ನು ಪೋಷಿಸುವ ಬದ್ಧತೆಯನ್ನು ಹೊಂದಿಲ್ಲ. ಕಾರಣ ಆರ್, ಉದಾರವಾದವು ವ್ಯಕ್ತಿಯ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಮೇಲಿರುವ ನಿರ್ಬಂಧಗಳನ್ನು ನಿವಾರಿಸಲು ಯತ್ನಿಸುವುದು. ಸರಿಯಾದ ಹೇಳಿಕೆ ಎ ತಪ್ಪು, ಆದರೆ ಆರ್ ಸರಿಯಾಗಿದೆ. ಪ್ರಶ್ನೆ 108. ಪ್ರಾರಂಭಿಕ ಉದಾರವಾದವು ಇದರ ಪರವಾಗಿದೆ. ಆಪ್ಷನ್ ಎ, ಧಾರ್ಮಿಕ ಸಹಿಷ್ಣುತೆ. ಬಿ, ರಾಜರುಗಳ ದೈವಿಕ ಹಕ್ಕುಗಳ ಮಾನ್ಯತೆ. ಸಿ, ತಾತ್ವಿಕ ಮತ್ತು ರಾಜಕೀಯ ವಿಚಾರಗಳೆರಡರಲ್ಲಿಯೂ ಮಧ್ಯಯುಗದ ಲಕ್ಷಣಗಳು, ಮಧ್ಯಯುಗೀನತೆ. ಡಿ, ಆರ್ಥಿಕ ಸಮಾನತೆ. ಉತ್ತರ ತಾತ್ವಿಕ ಮತ್ತು ರಾಜಕೀಯ ವಿಚಾರಗಳೆರಡರಲ್ಲಿಯೂ ಮಧ್ಯಯುಗದ ಲಕ್ಷಣಗಳು, ಮಧ್ಯಯುಗೀನತೆ. ಪ್ರಶ್ನೆ 109. ಸಮಾಜದಲ್ಲಿ ದುಷ್ಪ್ರಾಪ್ಯ ಇರುವುದರಿಂದಲೇ ರಾಜ್ಯ ಇದೆ. ಆದ್ದರಿಂದ ರಾಜ್ಯದ ಮುಖ್ಯ ಕಾರ್ಯ ಸಂರಕ್ಷಣೆ ಮತ್ತು ನಿರ್ಬಂಧವೇ ಹೊರತು ಪೋಷಣೆ ಮತ್ತು ಅಭಿವೃದ್ಧಿಯಲ್ಲ. ಮೇಲಿನ ಹೇಳಿಕೆಯು ಯಾವ ವಿಚಾರವನ್ನು ಅತ್ಯುತ್ತಮವಾಗಿ ಪ್ರತಿಬಿಂಬಿಸುತ್ತದೆಂದರೆ? ಆಪ್ಷನ್ ಎ ಉದಾರತಾವಾದ, ಬಿ ಸಮಾಜವಾದ, ಸಿ ಅರಾಜಕತಾವಾದ, ಡಿ ಫ್ಯಾಸಿಸ್ಟ್ವಾದ. ಉತ್ತರ ಉದಾರತಾವಾದ.
ಪ್ರಶ್ನೆ 110. ಕೇಂದ್ರೀಕೃತ ಯೋಜನೆಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ? ಆಪ್ಷನ್ ಎ, ಕೇಂದ್ರೀಕೃತ ಯೋಜನೆಯು ದಕ್ಷತೆಯನ್ನು ಖಾತ್ರಿಗೊಳಿಸುತ್ತದೆ. ಬಿ, ಕೇಂದ್ರೀಕೃತ ಯೋಜನೆಯು ಕೆಳಗಿನಿಂದ ಯೋಜನೆಯನ್ನು ರೂಪಿಸುವುದಾಗಿದೆ. ಸಿ, ಕೇಂದ್ರೀಕೃತ ಯೋಜನೆಯು ಆರ್ಥಿಕ ಪ್ರಗತಿಯ ಗತಿಯನ್ನು ತೀವ್ರಗೊಳಿಸುತ್ತದೆ. ಡಿ, ಕೇಂದ್ರೀಕೃತ ಯೋಜನೆಯು ಮುಕ್ತ ಸಮಾಜದ ನಿರೀಕ್ಷೆಯನ್ನು ಭವಿಷ್ಯವನ್ನು ಹಾಳು ಮಾಡುವುದು. ಉತ್ತರ: ಕೇಂದ್ರೀಕೃತ ಯೋಜನೆಯು ಕೆಳಗಿನಿಂದ ಯೋಜನೆಯನ್ನು ರೂಪಿಸುವುದಾಗಿದೆ. ಪ್ರಶ್ನೆ 111. ಯೋಜನಾ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಯು ಪ್ರೊಫೆಸರ್ ಹೇಯಕ್ರ ವಿಚಾರವನ್ನು ಪ್ರತಿಬಿಂಬಿಸುತ್ತದೆ? ಆಪ್ಷನ್ ಎ, ಉತ್ಪಾದನಾ ಮತ್ತು ವಿಷಯದ ಖಾಸಗಿ ಅಧಿಕಾರವೊಂದು ಸಾಮೂಹಿಕ ನಿಯಂತ್ರಣ. ಬಿ, ಉತ್ಪಾದನಾ ಕ್ರಿಯೆಯನ್ನು ಕೇಂದ್ರೀಯ ಅಧಿಕಾರವೊಂದು ನಿರ್ದೇಶಿಸುವುದು. ಸಿ, ಸರ್ಕಾರಿ ಅಧಿಕಾರಿಗಳ ಪ್ರಾಧಿಕಾರಗಳ ಕಾರ್ಯಗಳನ್ನು ಸಂಘಟನಾ ಮತ್ತು ಸಂಪನ್ಮೂಲಗಳ ಕ್ಷೇತ್ರಗಳಿಗೆ ವಿಸ್ತರಿಸುವುದು. ಡಿ, ವಿಪುಲ ಆರ್ಥಿಕ ಸಂಪನ್ಮೂಲಗಳ ಚಟುವಟಿಕೆಗಳನ್ನು ನಿಯಂತ್ರಿಸುವ ವ್ಯಕ್ತಿಗಳಿಂದ ನಿಶ್ಚಿತ ಉದ್ದೇಶಗಳಿಗಾಗಿ ಉದ್ದೇಶಪೂರ್ವಕ ನಿರ್ದೇಶನ. ಉತ್ತರ: ಸರ್ಕಾರಿ ಅಧಿಕಾರಿಗಳ ಪ್ರಾಧಿಕಾರಗಳ ಕಾರ್ಯಗಳನ್ನು ಸಂಘಟನಾ ಮತ್ತು ಸಂಪನ್ಮೂಲಗಳ ಕ್ಷೇತ್ರಗಳಿಗೆ ವಿಸ್ತರಿಸುವುದು. ಪ್ರಶ್ನೆ 112. ಕೆಳಗಿನ ಯಾವ ಹೇಳಿಕೆಯು ಫೇಬಿಯನ್ ಸಮಾಜವಾದದ ಮತ್ತು ಮಾರ್ಕ್ಸ್ ಸಮಾಜವಾದಗಳ ನಡುವಿನ ಸಾಮ್ಯತೆಯನ್ನು ಸೂಚಿಸುತ್ತದೆ? ಆಪ್ಷನ್ ಎ, ಅವೆರಡೂ ಇತಿಹಾಸದ ಭೌತಿಕ ವ್ಯಾಖ್ಯಾನವನ್ನು ಸಮರ್ಥಿಸುತ್ತವೆ, ಬೆಂಬಲಿಸುತ್ತವೆ. ಬಿ, ಎರಡು ವರ್ಗ ಸಂಘರ್ಷದ ಸಿದ್ಧಾಂತದಲ್ಲಿ ನಂಬಿಕೆ ಹೊಂದಿವೆ. ಸಿ, ಮೂಲ ಉತ್ಪಾದನಾ ಸಾಧನಗಳ ಸಾಮಾನ್ಯ ಒಡೆತನವನ್ನು ಅವೆರಡೂ ಬೆಂಬಲಿಸುತ್ತವೆ. ಡಿ, ಅವೆರಡೂ ಅಧಿಕ ಮೌಲ್ಯ ಸಿದ್ಧಾಂತದಲ್ಲಿ ವಿಶ್ವಾಸ ಹೊಂದಿವೆ. ಉತ್ತರ: ಮೂಲ ಉತ್ಪಾದನಾ ಸಾಧನಗಳ ಸಾಮಾನ್ಯ ಒಡೆತನವನ್ನು ಅವೆರಡೂ ಬೆಂಬಲಿಸುತ್ತವೆ. ಪ್ರಶ್ನೆ 113. ಕೆಳಗೆ ಎರಡು ಹೇಳಿಕೆಗಳನ್ನು ಕೊಟ್ಟಿದೆ. ಒಂದು ಪ್ರತಿಪಾದನೆ ಎ, ಮತ್ತೊಂದು ತರ್ಕ ಆರ್. ಪ್ರತಿಪಾದನೆ ಎ: 19ನೇ ಶತಮಾನದ ಯುರೋಪಿನ ರಾಜಕೀಯ ಸಿದ್ಧಾಂತಗಳಲ್ಲಿ ಅಪರಿಮಿತವಾದ ಆಸ್ತಿಯನ್ನು ಸಂಗ್ರಹಿಸುವ ವ್ಯಕ್ತಿಯ ಹಕ್ಕನ್ನು ಪ್ರಶ್ನಿಸಲಾಯಿತು. ಕಾರಣ ಆರ್. ಈ ರೀತಿಯ ಹಕ್ಕು ಔದ್ಯೋಗಿಕ ಸಮಾಜದ ದುರ್ಗುಣಗಳನ್ನು ಹೆಚ್ಚಿಸಲು ಕಾರಣವಾಯಿತು. ಉತ್ತರ: ಎ ಮತ್ತು ಆರ್ಗಳೆರಡು ಸರಿ ಹಾಗೂ ಆರ್ ಎಗೆ ಸರಿಯಾದ ವಿವರಣೆಯಾಗಿದೆ. ಪ್ರಶ್ನೆ 114. ಕೆಳಗಿನವುಗಳಲ್ಲಿ ಯಾವುದು ಒಂದು ರಾಜ್ಯದ ಕಾರ್ಯದ ಬಗೆಗಿನ ಕಲ್ಯಾಣಕಾರಿ ದೃಷ್ಟಿಕೋನದ ಅತ್ಯಂತ ಕನಿಷ್ಠ ಸಮಂಜಸತೆಯಾಗಿದೆ? ಆಪ್ಷನ್ ಎ, ನ್ಯಾಯಸಮ್ಮತ ಪರಿಮಾಣದ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ. ಬಿ, ವ್ಯಕ್ತಿಗಳ ರಾಷ್ಟ್ರಗಳಿಗಿಂತಲೂ ಗುಂಪಿನ ಸಮೂಹದ ಹಿತಾಸಕ್ತಿಗಳ ಪ್ರಾಬಲ್ಯ. ಸಿ. ಸಮಾನ ಅವಕಾಶಗಳಿಗೆ ಹಿತಕರವಾದ ನೀತಿಗಳು. ಡಿ. ರಾಜಿ ಸಂವಿಧಾನದ ಗರಿಷ್ಠ ಸಾಧನೆಗಾಗಿ ಘರ್ಷಣಾ ಕ್ಷೇತ್ರಗಳನ್ನು ಕನಿಷ್ಠಗೊಳಿಸುವುದು. ಉತ್ತರ: ರಾಜಿ ಸಂವಿಧಾನದ ಗರಿಷ್ಠ ಸಾಧನೆಗಾಗಿ ಘರ್ಷಣಾ ಕ್ಷೇತ್ರಗಳನ್ನು ಕನಿಷ್ಠಗೊಳಿಸುವುದು. ಪ್ರಶ್ನೆ 115. ಯುರೋಪಿನ ಕೆಲವು ಆದರ್ಶವಾದಿ ಸಮಾಜವಾದಿಗಳು ಸಮುದಾಯದ ಜೀವನದಲ್ಲಿ ಕೆಲವು ಪ್ರಯೋಗಗಳನ್ನು ಮಾಡಲು ಪ್ರಯತ್ನಿಸಿದ್ದರು. ಆ ಮೂಲಕ ವ್ಯಕ್ತಿಗಳಿಗೆ ಒದಗಿಸಿದುದು? ಆಪ್ಷನ್ ಎ ಸಮಾನ ಆಸ್ತಿ, ಬಿ ಸಾಮಾನ್ಯ ಸಂಯುಕ್ತ ಆಸ್ತಿ, ಸಿ ಸಾಮೂಹಿಕ ಕುಟುಂಬದ ವ್ಯವಸ್ಥೆ, ಡಿ ಗ್ರಾಮೀಣ ಸರಳತೆ. ಉತ್ತರ: ಸಾಮಾನ್ಯ ಸಂಯುಕ್ತ ಆಸ್ತಿ. ಪ್ರಶ್ನೆ 116. ಕೆಳಗಿನ ಯಾವ ರಾಜಕೀಯ ಸಿದ್ಧಾಂತವನ್ನು ತನ್ನ ಆಕಾರ ಕಳೆದುಕೊಂಡ ಒಂದು ಟೊಪ್ಪಿಗೆಯಾಗಿದೆ, ಏಕೆಂದರೆ ಪ್ರತಿಯೊಬ್ಬನೂ ಅದನ್ನು ಧರಿಸುತ್ತಾನೆ ಎಂದು ಪ್ರೊಫೆಸರ್ CEM ಜೋಡ್ರವರು ವರ್ಣಿಸಿದ್ದಾರೆ? ಆಪ್ಷನ್ ಎ ಸಮಾಜವಾದ, ಬಿ ಸಮತಾವಾದ, ಸಿ ಅರಾಜಕತಾವಾದ, ಡಿ ಮಾರ್ಕ್ಸ್ ಲೆನಿನ್ ವಾದ. ಉತ್ತರ: ಸಮಾಜವಾದ. ಪ್ರಶ್ನೆ 117. ಫೇಬಿಯನ್ ವಾದದ ವಿಚಾರಗಳಲ್ಲಿ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ ಎ ಮಧ್ಯಮ ವರ್ಗದ ಸಂದೇಹಗಳನ್ನು ದೂರ ಮಾಡಿ ಅವರನ್ನು ಸಮಾಜವಾದಿಗಳನ್ನಾಗಿ ಮಾಡುವ ಪ್ರಚಾರವೊಂದು ತಂತ್ರವಾಗಿದೆ. ಬಿ ಸಮಾಜವಾದಿ ವಿಚಾರಗಳ ಅಂತರ್ವ್ಯಾಪನಕ್ಕೆ ಪ್ರವೇಶಕ್ಕೆ ಸುಗಮಗೊಳಿಸುವುದಾಗಿದೆ. ಸಿ ಇದು ಇಂಗ್ಲಿಷರ ಸಾಮೂಹಿಕ ಸಮಾಜವಾದದ ರೂಪವಾಗಿದೆ. ಡಿ ಇದು ರಾಷ್ಟ್ರದ ಭೂಮಿ ಮತ್ತು ಬಂಡವಾಳದ ಸಾಮೂಹಿಕ ಒಡೆತನ ಮತ್ತು ನಿರ್ವಹಣೆಯನ್ನು ಪ್ರತಿಪಾದಿಸುತ್ತದೆ. ಉತ್ತರ: 1 ಮತ್ತು 4 ಸರಿಯಾಗಿವೆ. ಪ್ರಶ್ನೆ 118. ಕೆಳಗಿನ ಯಾವುದನ್ನು ಫೇಬಿಯನ್ ವಾದದೊಂದಿಗೆ ಜೊತೆಗೂಡಿಸಬಹುದು? ಆಪ್ಷನ್ ಎ ಮೌಲ್ಯವು ಸಮಾಜದ ಸೃಷ್ಟಿಯಾಗಿದೆ, ಶ್ರಮದಿಂದಲ್ಲ. ಬಿ ಭೂಮಿಯು ಜಮೀನ್ದಾರರ ವ್ಯಕ್ತಿಗತ ಆಸ್ತಿಯಾಗಿರುವುದು ಕೊನೆಗೊಳ್ಳಬೇಕು. ಸಿ ಸಮಾಜದಲ್ಲಿ ಬದಲಾವಣೆಗಳನ್ನು ಕ್ರಾಂತಿಯ ಮೂಲಕ ತರಬೇಕು. ಡಿ ಪ್ರಮುಖ ಕೈಗಾರಿಕೆಗಳು ಖಾಸಗಿ ಒಡೆತನಕ್ಕೆ ಸೇರಬಹುದು. ಉತ್ತರ: 1 ಮತ್ತು 2 ಸರಿಯಾಗಿವೆ. ಹೊಂದಿಸಿ ಬರೆಯಿರಿ. ಪ್ರಶ್ನೆ 119. ಆಪ್ಷನ್ ಎ ರಾಜ್ಯದ ಉದ್ದೇಶಗಳು ಸರ್ವಸ್ವಾಮ್ಯ ಟೋಟಾಲಿಟಾರಿಸಂ. ಬಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಘೋಷಣೆಯ ಬದಲಿಗೆ ಕರ್ತವ್ಯ, ಶಿಸ್ತು, ತ್ಯಾಗ ನಾಜಿವಾದ. ಸಿ ವ್ಯಕ್ತಿಯ ಕಲ್ಯಾಣವು ಸಮುದಾಯದ ಕಲ್ಯಾಣಕ್ಕೆ ನೆರವಾಗಬೇಕು ಪ್ರಜಾಸತ್ತಾತ್ಮಕ. ಡಿ ಸಾಮಾಜಿಕ ಪುನರ್ ನಿರ್ಮಾಣಕ್ಕಾಗಿ ಆರ್ಥಿಕ ಸಂಘಟನೆಯನ್ನು ಶಾಂತಿಯುತ ವಿಧಾನದೊಂದಿಗೆ ಜೋಡಿಸಬೇಕು. ಗಿಲ್ಡ್ ಸಮಾಜವಾದ. ಪ್ರಶ್ನೆ 120. ಕೆಳಗಿನವುಗಳಲ್ಲಿ ಯಾವುದು ಸಮಾಜವಾದದ ಲಕ್ಷಣವಲ್ಲ? ಆಪ್ಷನ್ ಎ, ಇದು ಬಂಡವಾಳಶಾಹಿ ವ್ಯವಸ್ಥೆ, ಸಾಮಾಜಿಕ ಮತ್ತು ಆರ್ಥಿಕ ಅನ್ಯಾಯದ ವಿರುದ್ಧ ಒಂದು ಪ್ರತಿಕ್ರಿಯೆಯಾಗಿದೆ. ಬಿ, ಇದು ಮನುಷ್ಯನಿಂದ ಮನುಷ್ಯನಿಗೆ ಆಗುವ ಶೋಷಣೆಯ ವಿರುದ್ಧದ ಒಂದು ಕ್ರಾಂತಿ. ಸಿ, ಲಾಭದ ಮೇಲೆ ಆಧಾರಿತವಾಗಿರುವ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯ ವಿರುದ್ಧದ ಒಂದು ಪ್ರತಿಭಟನೆಯಾಗಿದೆ. ಡಿ, ಇದು ರಾಜ್ಯವನ್ನು ರದ್ದುಪಡಿಸಲು ಯತ್ನಿಸುತ್ತದೆ. ಉತ್ತರ, ಇದು ರಾಜ್ಯವನ್ನು ರದ್ದುಪಡಿಸಲು ಯತ್ನಿಸುತ್ತದೆ. Thank you.